ಮುಖ್ಯಸ್ಥರಾದ ಡಾಕ್ಟರ್ ನಟೇಶ್ ರವರೇ, ತಾಯಿ ರೇಣುಕಾಂಬರವರೇ, ಅವರ ಸುಪುತ್ರರೇ ಹಾಗೂ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವಂತಹ ಜ್ಯೋತಿ ಅಕ್ಕನವರೇ, ಸುರೇಶ್ ರವರೇ, ಕುಮಾರಸ್ವಾಮಿ ಅವರೇ, ವಿದ್ಯಾಸಂತೋತ್ರವರೇ, ನಟೇಶ್ ರವರ ಸಹೋದರರಾಗಿರುವಂತಹ ಅವರ ಹೆಸರು ಡಾಕ್ಟರ್ ಸುರೇಂದ್ರ ನಾಯ್ಕರವರೇ, ಇಲ್ಲಿ ಆಗಮಿಸಿರುವಂತಹ ಎಲ್ಲ ಆತ್ಮೀಯ ಹಿತೈಷಿ ಸದ್ಭಕ್ತ ಬಂಧುಗಳೇ, ಬಸವರಾಜ ಶಾಸ್ತ್ರಿಗಳೇ, ಛಾಯಾ ಮತ್ತು ಬಿಂಬ ಗ್ರಾಹಕರೇ, ಮೈತ್ರಿ ಅಕಾಡೆಮಿಯ ಉದ್ದೇಶಗಳನ್ನ ಅವಲೋಕನ ಮಾಡಿದ್ರೆ ನಮ್ಮ ಡಾಕ್ಟರ್ ಯಾಕೆ ವಿವಿಧ ಮಜಲುಗಳನ್ನ ಆಯ್ಕೆ ಮಾಡ್ಕೊಂಡಾರ ಅನ್ನುವಂತಹದ್ದನ್ನ ವಿಚಾರ ಮಾಡಲಾಗಿ ಒಬ್ಬ ವ್ಯಕ್ತಿ ಏನೆಲ್ಲ ಮಾಡ್ಲಿಕ್ಕೆ ಸಾಧ್ಯ ಇದೆ ಅನ್ನುವಂತಹದ್ದನ್ನ ನಾವು ನೋಡ್ಬೇಕಂದ್ರೆ ಇವತ್ತೇನು ಮೈತ್ರಿ ಅಕಾಡೆಮಿಯಲ್ಲಿರುವಂತಹ ಧ್ಯೇಯೋದ್ದೇಶಗಳಿದಾವಲ್ಲ, ಈ ಧ್ಯೇಯೋದ್ದೇಶಗಳನ್ನ ಅರ್ಥ ಮಾಡಿಕೊಂಡ್ರೆ ಇಷ್ಟೆಲ್ಲ ಒಬ್ಬ ಮನುಷ್ಯ ಮಾಡಬಹುದಲ್ಲ ಅನ್ನುವಂಥ ಆಲೋಚನೆ ಪ್ರತಿಯೊಬ್ಬರಲ್ಲಿ ಬರಬೇಕು, ಬರಬಹುದು ಅಂತ ನಾನು ಭಾವಿಸ್ಕೊಂಡಿದ್ದೀನಿ. ಹಾಗೆ ನಾವು ಸ್ವಾಮಿಗಳಾಗಿರ್ತಕ್ಕಂಥವ್ರು ಬರೀ ಪೂಜೆ ಪುನಸ್ಕಾರ ಅಂತ ಕುತ್ಕೊಂಡ್ರೆ ಮತ್ತು ಇತರೆ ಕೆಲಸಗಳನ್ನು ಮಾಡಬೇಕಾಗಿರುವಂಥ ಹೊಣೆಗಾರಿಕೆಯೂ ಇರ್ತದೆ, ಸಾಮಾಜಿಕ ಕಳಕಳಿ ಅನ್ನುವಂತಹದ್ದು. ಈಗ ನಮ್ಮ ಮಠದಲ್ಲಿ ಒಂದು ಪೊಲೀಸ್ ಇವ್ರು ಬಂದರು, ನಿಮಗೆ ಸಮಸ್ಯೆ ಕೊಡ್ತೀವಿ ಅಂತಂತೇಳಿ. ಏನ್ ಸಮಸ್ಯೆ ಅಂತಂದ್ರೆ, ನಿಮ್ಮ ಮಠದಾಗ ಅವ್ರು ಮದುವೆ ಆಗ್ಯಾರಂತೆ, ಅವರಿಬ್ಬರು ಜಗಳ ಆಡ್ತಾರೆ, ಅದಕ್ಕಾಗಿ ನೀವು ಬಂದು ಸಾಕ್ಷಿ ಹೇಳ್ಬೇಕು ಅಂತಂದ್ರು. ಹೌದು, ಮತ್ತೆ ಅದು ಕೂಡ ನಮ್ಮ ಜವಾಬ್ದಾರಿಯಪ್ಪ. ಯಾಕಂದ್ರೆ ಸ್ವಾಮಿಗಳಂದ್ರೆ ಬರೀ ಪೂಜೆ ಮಾಡ್ಕೊಂಡು ಕುತ್ಕೊಳಕ್ ಬರಂಗಿಲ್ಲ, ಅದನ್ನು ಕೂಡ ಮಾಡ್ಬೇಕಾಗತ್ತೆ ಇಲ್ಲ ಅಂತಕೊಂಡು ಅವ್ರಿಗೆ ಹೇಳಿದೆ, ಹೌದು ನಮ್ಮ ಮಠದಾಗ ಮದುವೆ ಆಗಿರಬಹುದು ನಿಜ, ಅವ್ನು ಎಲ್ಲಿ ಆಗ್ಯಾನ ಅಂತ ತಿಳ್ಕೊ ಮೊದ್ಲ, ಇಲ್ಲಿ ಕರ್ಕೊಂಡ್ ಬಾ, ಯಾವ ಕಲ್ಯಾಣ ಮಂದಿರದಾಗ ಆಗ್ಯಾನ ಅವನ್, ಮತ್ತೆ ಕಲ್ಯಾಣ ಮಂದಿರದಾಗ ಆಗಿದ್ರೆ ಅವನಿಗೆ ಎಲ್ಲ ರಸೀದಿ ಗಿಸೀದಿ ಕೊಟ್ಟಿರ್ತೀವಿ. ಮತ್ ಮಠದಾಗ ಆಗ್ಯಾನ ಅಂತಂದ್ರೆ ಯಾರೋ ಮದುವೆ ಆಗ್ತಾರ ಬಂದು ಅಜ್ಜರ ಆಶೀರ್ವಾದ ಮಾಡ್ರಿ ಅಂತಂದ್ರೆ ಅಕ್ಷತೆ ಹಾಕಿರ್ತೀವಿ. ಇವರು ಇದ್ರಾಗ ನಾವು ಮದುವೆ ಆಗಿವಿ ಅಂತಂದ್ರೆ ಅದಕ್ಕೆ ನಾವು ಹೊಣೆಗಾರರೇ, ನಾವು ಅದರಿಂದ ಎಸ್ಕೇಪ್ ಆಗಕ್ಕೆ ಇಷ್ಟಪಡಲ್ಲ. ಆದ್ರೆ ನಮ್ಮ ಉದ್ದೇಶ ಏನು ಅಂತ ಕೇಳಿದ್ರೆ, ಮದುವೆ ಆಗ್ತೀರಿ ಅಂತಂದ ಮೇಲೆ ನಾವು ಆ ಹಾರೈಕೆ ಮಾಡೋದು ನಾವು ನಮ್ಮ ಜವಾಬ್ದಾರಿ ತಾನೆ. ಇವತ್ತು ನೀವೆಲ್ಲರೂ ಇಲ್ಲಿಗೆ ಬಂದಿದ್ದೀರಿ ಅಂತಂದ್ರೆ ನಮ್ಮ ಡಾಕ್ಟರ್ ಒಂದು ಒಳ್ಳೆಯ ಯೋಜನೆ ಇಟ್ಕೊಂಡು ಇವತ್ತು ಮೈತ್ರಿ ಅಕಾಡೆಮಿಯನ್ನು ಪ್ರಾರಂಭ ಮಾಡ್ತಾರೆ, ಅದಕ್ಕೆ ನಾವು ವೆಲ್ ವಿಶ್ ಮಾಡಬೇಕು ಅನ್ನೋ ಕಾರಣಕ್ಕಾಗಿ ನೀವೆಲ್ಲರೂ ಬಂದಿದ್ದೀರಿ. ಹಂಗೆ ನಾವಾದ್ರೂ ಕೂಡ ಅವರ ದಾಂಪತ್ಯ ಜೀವನ ಸುಖ ಆಗ್ಲಿ ಅಂತ ತಿಳ್ಕೊಂಡು ಹಾರೈಸಿರ್ತೀವಿ. ಹಂಗಂತ ತಿಳ್ಕೊಂಡು ಅವ್ರೇನು ಕೋರ್ಟಿಗೆ ಹೋಗಿರ್ಬೋದು, ಕೋರ್ಟಿಗೆ ಹೋದ ಮಾತ್ರಕ್ಕೆ ಸಮಸ್ಯೆ ಬಗೆಹರಿತದೆ ಅಂತ ತಿಳ್ಕೊಳಂಗಿಲ್ಲ. ಅದು ಯಾವ ರೀತಿಯಾಗಿ ಸಮಸ್ಯೆ ಇದೆ ಅದನ್ನು ಬಗೆಹರಿಸಕ್ಕೆ ಪ್ರಯತ್ನ ಮಾಡ್ತೀವಿ. ಒಂದ್ಸಲ ಆ ವ್ಯಕ್ತಿಗಳನ್ನ ಇಲ್ಲಿ ಕರ್ಕೊಂಡು ಬನ್ರಿ, ಅವ್ರನ್ನೇ ಕೇಳೋಣ ಎಲ್ಲಿ ಮದುವೆ ಆಗಿದ್ರು ಅಂತ ಕೇಳೋಣ. ಅಥವಾ ನಮ್ಮ ಹತ್ರ ದಾಖಲೆ ಇದ್ರೆ ದಾಖಲೆ ಕೊಡ್ತೀವಿ, ಇಲ್ಲಾಂದ್ರೆ ಇಲ್ಲೇ ಬಗೆಹರಿಸ್ಕೊಳ್ತೀವಿ ಅಂತಂದ್ರೆ ಕೋರ್ಟಿಗೆ ಹೋಗಿ ಬಹುತೇಕ ಜೈಲಿಗೆ ಇದಕ್ಕೆ ಸ್ಟೇಷನ್ಗೆ ಹೋದಂಗೆ ಕಾಣ್ತತೆ, ಸ್ಟೇಷನ್ನಿಂದ ಬರುತ್ತೆ ಕಾಣುತ್ತೆ. ಅವ್ರಿಗೆ ಹೇಳ್ರಿ ಸ್ಟೇಷನ್ಗೆ ಹೋದ್ರೆ ಇಲ್ಲೇ ಮಠಕ್ಕೆ ಕಳಿಸ್ರಿ, ಇಲ್ಲೇ ಮಾಡ್ತೀವಿ ಅಂತಂದ್ರಿ. ಅದಕ್ಕಾಗಿ ಇಂಥ ಸಮಸ್ಯೆಗಳು ಬಂದಾಗ ಅದರಿಂದ ನಾವು ವಿಚಲಿತರಾಗದೆ ಒಬ್ಬ ವ್ಯಕ್ತಿ ಏನೆಲ್ಲ ಜವಾಬ್ದಾರಿಗಳು ಹೊತ್ಕೊಳ್ಬೇಕು ಅದನ್ನು ಮಾಡಬೇಕು. ಇಲ್ಲಿ ಅನೇಕ ಉದ್ದೇಶಗಳನ್ನ ನಮ್ಮ ಡಾಕ್ಟರ್ ಇಟ್ಕೊಂಡಾರೆ. ಒಂದು ಹೃದಯವಂತರ ಹಾರೈಕೆಯೊಂದಿಗೆ ಯೋಗ, ಧ್ಯಾನ, ಸಮಾಧಿ, ವ್ಯಕ್ತಿತ್ವ ವಿಕಸನ, ಇವೆಲ್ಲವೂ ಈ ಕಡೆ ಕುತ್ಕೊಂಡಿರ್ತಕ್ಕಂಥವ್ರದ್ದು ಇವ್ರ ಜವಾಬ್ದಾರಿ ಅದು. ಇವರು ದನಗಳಿಗೆ ಯಾವ ರೀತಿಯಾಗಿ ಕಾಯಿಲೆ ಬರ್ತವೆ, ಅವುಗಳನ್ನ ಹೆಂಗ ನಿರ್ಮೂಲನೆ ಮಾಡಬೇಕು ಅಂತ ತಿಳ್ಕೊಂಡು ಮಾಡತಕ್ಕಂಥದ್ದು ನಮ್ಮ ಡಾಕ್ಟರ್ ಕೆಲಸ. ಮತ್ತೆ ಇದರ ಒತ್ತಡ ರಹಿತ ಜೀವನಕ್ಕ ಇವರೇ ಇದಕ್ಕೆಲ್ಲ ಮೆಡಿಟೇಷನ್ಗೆ ಕಾರಣಕರ್ತರಾಗ್ತಾರೆ. ಆರೋಗ್ಯ, ಆಹಾರ ಇವರು ಕೂಡ ಚೆನ್ನಾಗಿ ಬಲ್ಲವರಾಗಿದ್ದಾರೆ. ರೋಗ ಮುಕ್ತ ಜೀವನ, ಇವೆಲ್ಲ ಒಂದೇ ಲೈನ್ನಾಗ ಬರುವಂಥವು ಇವು. ವ್ಯಾಪಾರ ಮತ್ತು ವಿತ್ತ ನಿರ್ವಹಣೆ ಅನ್ನೋದು ನಮ್ಮ ರೇಣುಕಾಬಾಯಿ ಅವರ ಉದ್ದೇಶ ಅದು. ಯಾಕಂದ್ರೆ ಅವರು ಬ್ಯಾಂಕ್ನವರು, ಅವರು ಬಹಳ ಚೆನ್ನಾಗಿ ಡೆವಲಪ್ ಮಾಡಿರ್ತಾರೆ ಅಂತ ನಾನು ಕೇಳಿದ್ದೀನಿ. ಬಹಳ ಜನರಿಗೆ ಧನ ಸಹಾಯ ಮಾಡಿದ್ದಾರೆ. ಆದರೆ ಭಾಳ ಬಿಗಿ ಅಂತ ಗೊತ್ತು ತಿಳ್ಕೊಂಡಿನಿ. ಹಂಗಿರ್ಬೇಕು, ಅದು ದುಡ್ಡು ಕೊಡ್ಬೇಕಾದ್ರೆ ಬಿಗಿ ಇದ್ದಾಗ ಅದಕ್ಕೆ ಚೆನ್ನಾಗಿ ನಿರ್ವಹಣೆ ಮಾಡ್ಲಿಕ್ಕೆ ಸಾಧ್ಯ ಅನ್ನುವಂತಹದ್ದು. ವಿಶಿಷ್ಟ, ವಿಭಿನ್ನ ಹಾಗೂ ವಿನೂತನವಾಗಿ ಪ್ರಾರಂಭಗೊಳ್ಳುತ್ತಿರುವ ನಿಮ್ಮೊಲುಮೆಯ ಸಮಾಗಮ ಮೈತ್ರಿಗೆ ಶ್ರೀಮತಿ ರೇಣುಕಾಬಾಯಿ ಮತ್ತು ಡಾಕ್ಟರ್ ವಿಶ್ವ ನಟೇಶ್ವರವರ ವತಿಯಿಂದ ಹೃದಯಪೂರ್ವಕ ಸ್ವಾಗತ ಅಂತೇಳಿ ಪತ್ರಿಕೆಯಲ್ಲಿ ಹಾಕ್ಸ್ಯಾರ. ಇದಕ್ಕ ನಾವೆಲ್ಲರೂ ಹೆಂಗ ಸಪೋರ್ಟ್ ಮಾಡ್ಬೇಕಂತಂದ್ರೆ ಜವಾಬ್ದಾರಿಯಿಂದ ಸಪೋರ್ಟ್ ಮಾಡ್ಬೇಕು. ಯಾರು ಒಂದು ಒಳ್ಳೆ ಕೆಲಸ ಮಾಡ್ತಾರಂತಂದ್ರೆ ಅದಕ್ಕ ಬೆನ್ನೆಲುಬಾಗಿ ನಿಂತ್ಕೊಳ್ಬೇಕಂತಾರಲ್ಲ, ಹಂಗ ಅವರಿಗೆ ಬೆನ್ನೆಲುಬಾಗಿ ನಿಂತ್ಕೊಂಡು ನೀವು ಮಾಡುವ ಕಾರ್ಯ ಯೋಜನೆಗಳು ಬಹಳ ಚೆನ್ನಾಗಿದ್ದಾವೆ, ನಾವು ಯಾವಾಗ್ಲೂ ನಿಮ್ಗೆ ಸಪೋರ್ಟ್ ಮಾಡ್ತೀವಿ, ಯಾವ ರೀತಿಯ ಸಪೋರ್ಟ್ ನಮ್ಮಿಂದ ಅಪೇಕ್ಷೆ ಪಡ್ತೀರ ಆ ರೀತಿ ನಾವು ಸಪೋರ್ಟ್ ಮಾಡ್ತೀವಿ ಅನ್ನುವಂಥ ಭರವಸೆಯನ್ನ ನೀವು ಹಿತೈಷಿಗಳಾಗಿರ್ತಕ್ಕಂಥವ್ರು ನೀವು ಕೊಟ್ಬಿಟ್ರೆ ಅವರಿಗೆ ಆನೆ ಬಲ ಬಂದಂತ ಆಗ್ತದೆ. ನಾವಂತೂ ಅವ್ರಿಗೆ ಹೇಳಿದೀವಿ, ನೀವು ಏನೇನು ಯೋಜನೆ ಹಾಕೊಂಡಿದ್ರೆ ಹಾಕೊಡ್ರಿ, ಅದಕ್ಕೆ ಎಲ್ಲಾ ರೀತಿಯ ನೆರವು ಸಹಕಾರ ನಮ್ಮಿಂದ ಇರ್ತದೆ ಅನ್ನುವಂಥ ಭರವಸೆಯನ್ನ ಕೊಟ್ಟಿದ್ದೀವಿ. ನಮ್ಮ ಜ್ಯೋತಿ ಅಕ್ಕಂತೂ ಎಲ್ಲದಕ್ಕೂ ತಯಾರಿರ್ತಾಳ. ಆಕೆ ಇಲ್ಲ ಅಂದ್ರೆ ಕೂಡ ಬಂದು ಕುತ್ಕೊಂಡು ಸಮಾಧಿ ಕುತ್ಕೊಳ್ರಿ ಅಂತಂದ್ಬಿಟ್ರೆ ಎಲ್ಲರನ್ನ ಸಮಾಧಿ ಕುಂದ್ರಿಸ್ತಾಳ. ಸಮಾಧಿ ಅಂತಂದ್ರೆ ಮನಸ್ಸನ್ನ ಕಂಟ್ರೋಲ್ ಮಾಡ್ಕೊಳ್ಳೋದಕ್ಕೆ ಸಮಾಧಿ ಅಂತಾರೆ. ಸಮಾಧಿ ಅಂದ್ರೆ ಒಂದು ಗುಂಡಿ ತೆಗೆದು ಒಳಗ್ ಕುಂದ್ರಿಸೋದು ಅಂತಂದ್ರೆ ಸಮಾಧಿ ಅಲ್ಲ ಅದು. ಸಮಾಧಿ ಅಂದ್ರೆ ಸಮಾಧಾನವಾಗಿ ಕೂತ್ಕೊಳ್ಳೋದು ಕೂಡ ಅದು ಸಮಾಧಿ ಅಂತ ಯೋಗದಲ್ಲಿ ಅದೊಂದು ಪರ್ಯಾಯ ವಾಚಕ ಶಬ್ದ ಅದು. ಆ ರೀತಿಯಾಗಿರುವಂತ ಜೀವನ ಶೈಲಿಯನ್ನ ಪ್ರತಿಯೊಬ್ಬರು ಅನುಸರಿಸಿದಾಗ ಬದುಕು ಅನ್ನುವಂತಹದ್ದು 100 ಕಿಲೋಮೀಟರ್ ಫಾಸ್ಟ್ ತೆಗೆದುಕೊಂಡು ಹೋಗ್ಲಿಕ್ಕೆ ಸಾಧ್ಯ ಯಾವುದು ಅಂತ ಕೇಳಿದ್ರೆ ಯೋಗ, ಧ್ಯಾನ, ಸಮಾಧಿ ಇವೆಲ್ಲವೂ ನಮಗೆ ಪ್ರೇರಕದಾಯಕವಾಗಿರುವಂತಹ ವಿಚಾರಗಳು. ಇಂತಹ ಒಂದು ಯೋಜನೆ ಹಾಕೊಂಡು ಇವತ್ತು ಮೈತ್ರಿ ಅಕಾಡೆಮಿನ ಪ್ರಾರಂಭ ಮಾಡಿದರೆ ಈ ಅಕಾಡೆಮಿ ವಿನೂತನವಾಗಿರುವಂತಹ ಯೋಜನೆಗಳನ್ನ ಈ ಹೊನ್ನಾಳಿಯಲ್ಲಿ ಹಾಕೊಂಡಿರೋದು ಬಹಳ ಸಂತೋಷ ತಂದಿದೆ. ಯಾಕಂದ್ರೆ ಯಾರೇ ಒಳ್ಳೆ ಕೆಲಸ ಮಾಡಿ ಅದಕ್ಕೆಲ್ಲ ರೀತಿಯಿಂದ ನಾವು ಸಹಕಾರವನ್ನು ಕೊಡಬೇಕಾಗ್ತದೆ. ಆ ರೀತಿಯಾಗಿರುವಂತಹ ಯೋಜನೆಯನ್ನ ನಮ್ಮ ನಟೇಶ್ ಅವರು ಹಾಕೊಂಡಿದ್ದಾರೆ. ಅವರ ಜೊತೆಗೆ ನಮ್ಮ ರೇಣುಕಾಬಾಯಿ ಅವರು ಕೂಡ ಎಲ್ಲ ರೀತಿಯ ಸಹಕಾರವನ್ನ ಅವರಿಂದ ನಿರೀಕ್ಷೆ ಮಾಡ್ತಾ ಇದ್ದಾರೆ. ಅವರು ಈಗ ನಮ್ಮ ಕಾಂಪ್ಲೆಕ್ಸಿಗೆ ಬರ್ಬೇಕಂತ ತಿಳ್ಕೊಂಡು ತಯಾರಾಗಿದ್ದಾರೆ. ಅಲ್ಲೇ ಅವರು ಬರ್ತಾರ, ಎಸ್, ಹೇಳಿದ್ದೀನಿ ನಾನು, ಬರ್ರಿ ನಮ್ಮ ಕಾಂಪ್ಲೆಕ್ಸ್ನಾಗ ಬರ್ರಿ ಅಂತ ಹೇಳಿದ್ವಿ. ನಮ್ಗೆ ಸೆಂಟರ್ ಪ್ಲೇಸ್ ಕೊಡ್ರಿ ಅಂತಂದ್ರೆ, ಸೆಂಟರ್ ಪ್ಲೇಸ್ ಯಾಕೆ, ನೀವು ಯಾವ ಪ್ಲೇಸ್ ಕೇಳ್ತೀರ ಆ ಪ್ಲೇಸೇ ಕೊಡ್ತೀವಿ ಬರ್ರಿ ಅಂತ ಹೇಳಿದ್ವಿ. ಒಟ್ಟಾರೆ ಎಲ್ಲ ಕೆಲಸಗಳು ಚೆನ್ನಾಗಾಗ್ಲಿ. ನೀವು ಏನೇನು ಯೋಜನೆ ಹಾಕೊಂಡಿದ್ರೆ ಆ ಎಲ್ಲ ಯೋಜನೆಗಳು ಸಕ್ಸಸ್ ಆಗಲಿ. ಆ ಚನ್ನೇಶನ ಒಡೆಯರ್ ಚಂದ್ರಶೇಖರ ಶಿವಾಚಾರ್ಯರ ಕೃಪಾಶೀರ್ವಾದ ಸರ್ವರ ಮೇಲೆ ಈ ಮೈತ್ರಿ ಅಕಾಡೆಮಿಯಲ್ಲಿ ಸದಾಕಾಲ ಇರಲಿ ಅನ್ನುವಂತಹ ಶುಭ ನುಡಿಗಳನ್ನು ನುಡಿಯುತ್ತಾ, ನಮ್ಮ ಹೊಸಕೇರಿ ಸುರೇಶ್ ಅವನ ಜೊತೆಗೆ ಕುಮಾರಸ್ವಾಮಿ, ವಿದ್ಯಾ ಸಂತೋಷ್, ನಮ್ಮ ಶಾಂತಾ ಸುರೇಶ್ ಅವರೆಲ್ಲರೂ ಇದ್ದಾರೆ ಅಂತಂದ್ರೆ ಒಳ್ಳೆ ಟೀಮ ಇರ್ತದೆ. ಆ ರೀತಿಯಾಗಿರುವಂತಹ ಒಳ್ಳೆ ಟೀಮ್ ನಿಮ್ಮ ಜೊತೆಗಿದೆ. ನೀವೇನು ಚಿಂತೆ ಮಾಡಬೇಡ್ರಿ, ನಾವು ಕೂಡ ಯಾವಾಗಲೂ ನಿಮ್ಮ ಜೊತೆ ಇರ್ತೀವಿ. ಎಲ್ಲರ ಜೊತೆಗೆ ಇರೋಣ, ಒಳ್ಳೆ ಚಿಂತನೆ ಮಾಡೋಣ, ಒಳ್ಳೆ ರೀತಿಯಲ್ಲಿ ಬದುಕನ್ನು ಕಟ್ಟಿಕೊಳ್ಳೋಣ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ತಿಳಿಸಿ ಸರ್ವರಿಗೆ ಶುಭ ಹಾರೈಸಿ ನಮ್ಮ ಆಶೀರ್ವಚನಕ್ಕೆ ವಿರಾಮವನ್ನು ಕೊಡ್ತಾ ಇದ್ದೀವಿ. ಓಂ ಶಾಂತಿ ಶಾಂತಿ ಶಾಂತಿ.